ಮಹಾಭಾರತ ಯುದ್ಧದಲ್ಲಿ ಶಲ್ಯನು ಮಹಾನ್ ಯೋಧ, ಮದ್ರದೇಶದ ರಾಜ ಮತ್ತು ನಕುಲ ಸಹದೇವರ ಮಾವ. ಸ್ವಭಾವತಃ ಸತ್ಯವಂತನೂ ದಾನಶೂರನೂ ಆದ ಶಲ್ಯನು ಎಂದಿಗೂ ಅಧರ್ಮದ ಪಾಳೆಯಕ್ಕೆ ಸೇರಿದವನಲ್ಲ. ಯುದ್ಧದ ಪೂರ್ವದಲ್ಲಿ ಪಾಂಡವರು ಶಲ್ಯನ ಸಹಾಯವನ್ನು ಪಡೆಯಲು ಬಯಸಿದರು. ಶಲ್ಯನು ತನ್ನ ಸಂಪೂರ್ಣ ಸೇನೆಯೊಂದಿಗೆ ಪಾಂಡವರ ಪರವಾಗಿ ಹಸ್ತಿನಾಪುರಕ್ಕೆ ಹೊರಟನು. ಮಾರ್ಗಮಧ್ಯೆ ಕೌರವಾಧಿಪತಿ ದುರ್ಯೋಧನನು ಇದನ್ನು ತಿಳಿದು ಒಂದು ಕುತಂತ್ರ ರೂಪಿಸಿದನು. ಶಲ್ಯನ ಸೇನೆಗೆ ದುರ್ಯೋಧನನು ವಿಶ್ರಾಂತಿ ಶಿಬಿರಗಳನ್ನು ನಿರ್ಮಿಸಿದನು. ಎಲ್ಲೆಡೆ ರಾಜಸ್ವ ಭೋಜನ, ಸುಗಂಧ ದ್ರವ್ಯಗಳು, ಮೃದು ಶಯನಗಳು ಮತ್ತು ಅಪಾರ ಆತಿಥ್ಯ. ಶಲ್ಯನು ಇದನ್ನು ಧರ್ಮಪರ ಆತಿಥ್ಯವೆಂದು ಭಾವಿಸಿ ಸ್ವೀಕರಿಸಿದನು. ದಿನಗಳವರೆಗೆ ದುರ್ಯೋಧನನ ಸೇವೆಯನ್ನು ಅನುಭವಿಸಿದ ಶಲ್ಯನು ಕೊನೆಗೆ ಕೃತಜ್ಞತೆಯಿಂದ ಹೇಳಿದನು, ಈ ಆತಿಥ್ಯಕ್ಕೆ ನಾನು ಏನು ಕೊಟ್ಟರೂ ಸಾಲದು, ನೀನು ಏನು ಬೇಡಿಕೆಯಾಗಿದ್ದರೂ ಕೊಡುವೆ. ಅದೇ ಕ್ಷಣವೇ ದುರ್ಯೋಧನನು ತನ್ನ ಬಲೆಯನ್ನು ಬಿಚ್ಚಿದನು. ಯುದ್ಧದಲ್ಲಿ ನೀನು ನನ್ನ ಪರವಾಗಿ ಯುದ್ಧ ಮಾಡಬೇಕು. ಶಲ್ಯನು ಬೆಚ್ಚಿಬಿದ್ದನು. ತನ್ನ ಮಾತು ಅವನನ್ನೇ ಬಂಧಿಸಿತ್ತು. ಕ್ಷತ್ರಿಯನಾಗಿ ಕೊಟ್ಟ ಮಾತನ್ನು ಹಿಂದಕ್ಕೆ ತೆಗೆದುಕೊಳ್ಳಲಾರನು. ಹೃದಯದಲ್ಲಿ ಪಾಂಡವರ ಮೇಲೆ ಪ್ರೀತಿಯಿದ್ದರೂ ಧರ್ಮಪಾಶ ಅವನನ್ನು ಕೌರವ ಪಾಳೆಯಕ್ಕೆ ಕಟ್ಟಿಹಾಕಿತು. ಇದುವೇ ಶಲ್ಯನ ಮೇಲಿನ ಮೊದಲ ಮತ್ತು ದೊಡ್ಡ ವಂಚನೆ. ಯುದ್ಧದ ಅಂತಿಮ ದಿನಗಳಲ್ಲಿ ಕರ್ಣನ ಸಾರಥಿಯಾಗಿ ಶಲ್ಯನನ್ನು ನೇಮಿಸಲಾಯಿತು. ಯುದ್ಧದ ವೇಳೆ ಶಲ್ಯನು ನಿರಂತರವಾಗಿ ಕರ್ಣನನ್ನು ನಿಂದಿಸುತ್ತಿದ್ದನು. ಅರ್ಜುನನ ಬಾಣಗಳು ಅಪ್ರತಿಮ, ಕೃಷ್ಣನ ಬುದ್ಧಿಗೆ ಎದುರಿಲ್ಲ, ನೀನು ಅರ್ಜುನನಿಗೆ ಸಮನಲ್ಲ ಎಂಬ ಮಾತುಗಳು ಕರ್ಣನ ಹೃದಯವನ್ನು ಕುಗ್ಗಿಸುತ್ತಿದ್ದವು. ಹೊರಗೆ ಕೌರವ ಪಾಳೆಯವನಂತೆ ಕಂಡರೂ ಒಳಗೆ ಪಾಂಡವರ ಪರವಾಗಿದ್ದ ಶಲ್ಯನು ಕರ್ಣನ ಪತನಕ್ಕೆ ಮನೋಬಲದ ಮೂಲಕ ಕಾರಣನಾದನು ಎಂದು ಹೇಳಲಾಗುತ್ತದೆ. ಯುದ್ಧದ ಕೊನೆಯ ಹಂತದಲ್ಲಿ ಶಲ್ಯನು ಕೌರವ ಪಾಳೆಯದ ಸೇನಾಧಿಪತಿಯಾದನು. ಆದರೆ ಅವನ ಧರ್ಮಸಂಕಟ ಅವನನ್ನು ಬಿಟ್ಟಿರಲಿಲ್ಲ. ಶಲ್ಯನು ಯುದ್ಧದಲ್ಲಿ ಶೌರ್ಯದಿಂದ ಹೋರಾಡಿದರೂ ಕೊನೆಗೆ ಸಹದೇವನಿಂದ ವಧೆಯಾದನು, ತನ್ನ ಸಹೋದರಿಯ ಪುತ್ರನ ಕೈಯಿಂದ. ಇದು ವಿಧಿಯ ವಿಚಿತ್ರ ವ್ಯಂಗ್ಯ. ಪಾಂಡವರ ಪರವಾಗಿ ಬಂದವನನ್ನು ವಂಚನೆಯ ಮೂಲಕ ಕೌರವ ಪಾಳೆಯಕ್ಕೆ ಕಟ್ಟಿಹಾಕಿ ಅದೇ ಪಾಂಡವ ವಂಶದ ಕೈಯಿಂದ ಅಂತ್ಯ ಮಾಡಿಸಿದ.